ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಮಾದೇವ ಚಿತ್ರ ಫ್ರೆಂಡ್, ವಿನೋದ್ ಪ್ರಭಾಕರ್ ನಟನೆಯಾದಂಥ ಮಾದೇವ ಚಿತ್ರ ಮತ್ತು ನವೀನ್ ರೆಡ್ಡಿ ನಿರ್ದೇಶನ ಆದಂತಹ ಒಂದು ಚಿತ್ರ ಇದು. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ದಾಖಲೆ ಆದಂಥ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಕನ್ನಡ ಚಿತ್ರಗಳು ಎಲ್ಲ ಚಿತ್ರಗಳು ಸೋಲು ಕಾಣ್ತಿರುವಂಥ ಸಮಯದಲ್ಲಿ ಒಂದು ಚಿಗುರು ಚಿರುದಾಗೆ ನಮ್ಮ ಮಾದೇವ ಚಿತ್ರ ಈಗ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಇಲ್ಲಿಗೆ ಇವತ್ತು ಇಪ್ಪತ್ತ್ಮೂರನೇ ದಿನ, ಇಪ್ಪತ್ತೈದನೇ ದಿನ ಸಾಗ್ತಾ ಇದೆ. ನಾಲ್ಕನೇ ವಾರಕ್ಕೆ ಬಿಡುಗಡೆ ಎಷ್ಟು ಕಲೆಕ್ಷನ್ ಮಾಡಿದೆ ಚಿತ್ರ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈಗ ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ವಿವರ ಕೊಡ್ತೀನಿ ನೋಡಿ. ಕನ್ನಡ ಚಿತ್ರಗಳು ಪ್ರೇಕ್ಷಕರೇ ಈ ಚಿತ್ರಕ್ಕೆ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಯಾರೇ ನೋಡಿದ್ರು ಚಿತ್ರ ಚೆನ್ನಾಗಿದೆ, ಮಾದೇವ ಚಿತ್ರ ಒಂದ್ಸರಿ ನೋಡಿ ಅಂತ ಪ್ರಚಾರ ಕೊಡ್ತಾರೆ. ಯಾಕೆಂದರೆ ನಾನು ಸಾಕಷ್ಟು ಕಡೆ ಇದು ಕೇಳ್ಪಟ್ಟು, ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ನಮ್ಮ ಮಾಡುವಂಥ ಆಫೀಸ್ ಕಡೆ ಆಗಿರ್ಬೋದು, ಇಲ್ಲೆಲ್ಲ ಮಾಡುವಂಥ ಕೆಲಸ ಕಡೆ ಕಡೆ ನಾನು ಸಾಕಷ್ಟು ಕೇಳಿದ್ದೀವಿ, ಮಾದೇವ ಚಿತ್ರ ಚೆನ್ನಾಗಿದೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ ಅಂತ ನಾನು ಸಾಕಷ್ಟು ಜನ ಇಲ್ಲಿ ಕೇಳಿ ಬರ್ತಾಯಿದೆ ಈ ಚಿತ್ರದ. ನೋಡಿ, ಈ ಚಿತ್ರ ನಿಜವಾಗ್ಲೂ ಜನ ನೋಡಲ್ಲ ಕನ್ನಡ ಚಿತ್ರಗಳು ಅಂತ ಸಾಕಷ್ಟು ಥಿಯೇಟ್ರ್ ಮಾಲೀಕರಾಗಲಿ, ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ ಈ ಥರ ಮಾಡ್ತಾಯಿದ್ದಾರೆ. ಬಟ್ ಈಗ ಇಂಥ ಚಿತ್ರಗಳು ತಂತಕ್ಕ ಯಾಕೆ ಜನಗಳು ಬರಲ್ಲ ಅನ್ನೋದೇ ಇಲ್ಲಿ ನಿಮಗೆ ಈಗ ಗೊತ್ತಾಗಿದೆ. ಜನ ಖಂಡಿತವಾಗಿ ಬರ್ತಾರೆ. ಚಿತ್ರ ಒಂದು ಒಳ್ಳೆಯ ಚಿತ್ರ ಅದು ಕೊಡಿ. ಈಗ ಮಾದೇವ ಚಿತ್ರ ಕಾಂಟ್ಯಾಕ್ಟ್ ಕೊಟ್ಟಿದ್ದೀರಾ, ಚೆನ್ನಾಗಿ ಹೋಗ್ತಾ ಇದೆ ಫಿಲ್ಮ್ ಇಪ್ಪತ್ತೈದು ದಿವಸ. ಬಟ್ ಸದ್ಯದಲ್ಲಿ ಈಗ ಪರಭಾಷೆ ಚಿತ್ರ ಬಂದರೂ ಸಹ ಇಲ್ಲಿ ಟಕ್ಕರ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕುಬೇರ ಚಿತ್ರ ಆಗಿರ್ಬೋದು, ಹಿಂದಿ ಚಿತ್ರಗಳಾಗಿರ್ಬೋದು, ಮಲ್ಟಿ ಸ ಶೋಗಳಲ್ಲಿ ಕಮ್ಮಿ ಆಗಿದ್ರಪ್ಪ ಇದು ಇನ್ನು ಸಿಂಗಲ್ ಸ್ಕ್ರೀನ್ಗಳಲ್ಲಿ ಚಿತ್ರ ರನ್ನಿಂಗಲ್ಲೇ ಇದೆ. ಇದು ಸಹ ಒಂದು ಐವತ್ತು ಅರವತ್ತು ಥಿಯೇಟ್ರ್ಗಳು ಸಿಂಗಲ್ ಸ್ಕ್ರೀನ್ಗಳಲ್ಲಿ ಹೋಗ್ತಾ ಇದೆ ಚಿತ್ರ. ಬಟ್ ಇದು ನಾಲ್ಕನೇ ವಾರ ಅಂದರೆ ಇಪ್ಪತ್ತೈದು ದಿನದ ತನಕ ಸಾಗ್ತಿರುವಂತಹ ಒಂದು ಚಿತ್ರ ಇದು. ನಿಜವಾಗ್ಲೂ ಒಂದು ಸೋನಲ್ ಅಭಿನಯ ಆಗಿರ್ಬೋದು, ವಿನೋದ್ ಪ್ರಭಾಕರ್ ನಟನೆ ಆಗಿರ್ಬೋದು, ಅವನಿರುವಂತಹ ಜೈಲಲ್ಲಿ ನೇಣು ಹಾಕೋದು ಕೆಲಸ ಮಾಡ್ಕೊಂಡು ಪ್ರೀತಿ ಬಿದ್ದು ಅಲ್ಲಿ ಆಡುವಂಥ ಟರ್ನ್ ಓವರು ನಿಜವಾಗ್ಲೂ ಅದ್ಭುತವಾದಂಥ ಚಿತ್ರ ಅಂತಲೇ ಹೇಳ್ಬೋದು. ಕಣ್ಣಲ್ಲಿ ನೀರು ಬರಿಸುವಂಥ ಚಿತ್ರ ಇದು. ಲವ್ ಸೆಂಟಿಮೆಂಟಿಗೆ ಆಗಿರ್ಬೋದು, ಫ್ಯಾಮಿಲಿ ಸೆಂಟಿಮೆಂಟಿಗೆ ಆಗಿರ್ಬೋದು, ಪ್ರತಿಯೊಂದು ಈ ಈ ಚಿತ್ರದಲ್ಲಿ ನವೀನ್ ರೆಡ್ಡಿ ನಿರ್ದೇಶನರು ಚೆನ್ನಾಗಿ ಓದಿಸ್ಕೊಂಡು ಹೋಗಿದ್ದಾರೆ. ಹಾಡೇ ಆಗಿರ್ಬೋದು, ಹಾಡಲ್ಲಿ ಹತ್ತತ್ರ ಒಂದು ಸ್ವಲ್ಪ ಫೀಲಿಂಗ್ಗಳು, ಗಿಲ್ಟ್ ಫೀಲಿಂಗ್ಗಳು ಸಹ ಇಲ್ಲಿ ಇದ್ರಲ್ಲಿ ಬರ್ತವೆ ಈ ಚಿತ್ರದಲ್ಲಿ. ನಿಜವಾಗ್ಲೂ ಈ ಚಿತ್ರ ನೋಡ್ದಿಲ್ದವರು ದಯವಿಟ್ಟು ಈ ಚಿತ್ರ ಒಂದ್ಸರಿ ವಿಸ್ ನೋಡಿ, ನೋಡಿಬಿಟ್ಟು ನಿಜವಾಗ್ಲೂ ಅದು ಎಷ್ಟು ಚೆನ್ನಾಗಿದೆ ಫಿಲಮು ಅನ್ನೋದೇ ಇಲ್ಲಿ ತುಂಬ ಕಾಣುತ್ತೆ. ಫ್ರೆಂಡ್, ಎಷ್ಟು ಚಿತ್ರ ಈ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹತ್ತತ್ರ ಆರು ಕನ್ನಡ ತಿಂಗಳಾದರೂ ಸಹ ಈ ಕನ್ನಡ ಚಿತ್ರಗಳು ಇಲ್ಲಿ ಸೋಲುಗಳು ಕಾಣ್ತಾ ಇದ್ದಾವೆ. ಸದ್ಯಕ್ಕೆ ಮಾದೇವ ಚಿತ್ರ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಚಿಗುರು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ.
ಫ್ರೆಂಡ್, ಈಗ box office collection ನಾವು ನೋಡೋದಾದರೆ ಫ್ರೆಂಡ್, ಈಗ ಡೈಲಿ ಏನು ನಿನ್ನೆ ಪ್ರಕಾರ ಇದು ಒಂದು ಎಂಟು ಲಕ್ಷ ಕಲೆಕ್ಷನ್ ಮಾಡಿದೆ ಅಂತ ವರದಿಗಳು ಬರ್ತಾ ಇದೆ. ಫ್ರೆಂಡ್, ಇದು total wise Indian total wise ಪ್ರಕಾರ ಇದು ಫೈವ್ ಪಾಯಿಂಟ್ ನೈನ್ ಕ್ರೋರ್ ಅಂದರೆ ಐದು ಕೋಟಿ ಒಂಬತ್ತು ಲಕ್ಷ ಇದು ಕಲೆಕ್ಷನ್ ಮಾಡಿದೆ. ಹತ್ತತ್ರ ಆರು ಕೋಟಿ ಅಂತೇಳಿ. ಫ್ರೆಂಡ್, ಇದು ಆರು ಕೋಟಿ ಮಾದೇವ ಚಿತ್ರ ಸದ್ಯಕ್ಕೆ ಈಗ ಕಲೆಕ್ಷನ್ ಮಾಡಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸುಮಾರು ಒಂದು ಕೋಟಿ ದಾಟಿರೋ ಅಂಥವು ಆರು ತಿಂಗಳಿಂದ ಯಾವ ಪಿಕ್ಚರ್ ಇಲ್ಲ. ಸದ್ಯಕ್ಕೆ ಮಾದೇವ ಚಿತ್ರನೇ ಇಷ್ಟು ಕಲೆಕ್ಷನ್ ಮಾಡಿರೋದು ಅಂತಲೇ ಹೇಳ್ಬೋದು. ಪರಭಾಷೆ ಚಿತ್ರಗಳು ಜಾಸ್ತಿ ಮಾಡಿದ್ದಾವೆ, ಅದಲ್ಲ ನಮ್ಮ ಕನ್ನಡ ಚಿತ್ರಕ್ಕೆ ಐದು ಕೋಟಿ ತೊಂಬತ್ತು ಲಕ್ಷ, ಈಗ ಆರು ಕೋಟಿ ಹತ್ತತ್ರ ಅಂದ್ಕೊಳ್ಳಿ, ಆರು ಕೋಟಿ ಮೇಲೆ ದಾಟುತ್ತೆ. ಬಟ್ ಇದು ಈ ಕನ್ನಡ ಇದಕ್ಕೆ ಸದ್ಯಕ್ಕೆ ಇದು ಆರು ಕೋಟಿ ಕಲೆಕ್ಷನ್ ಅಂತ ಸಾಕ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಇದು ಇನ್ನೂ ಮುನ್ನುಗ್ಗುವ ಸಾಧ್ಯತೆಗಳಿದೆ. ಐವತ್ತು ದಿವಸ ಓಡೋ ಅಲ್ಲ, ನೂರು ದಿವಸ ಓಡೋ ಚಾನ್ಸಸ್ಸು ಸಹ ಇದೆ. ಯಾಕೆಂದರೆ ಇಲ್ಲಿ ದಿನ ದಿನ ದಿನದಿಂದ ಇಲ್ಲಿ ಜನಗಳೇ ಪ್ರಚಾರ ಮಾಡ್ತಾ ಇದ್ದಾರೆ ಈ ಚಿತ್ರಕ್ಕೆ ತುಂಬ ಚೆನ್ನಾಗಿದೆ ಅಂತ. ಬಟ್ ಇಷ್ಟು ನಿಮಗೆ ಹೇಳ್ತೀನಿ, ಮಾದೇವ ಚಿತ್ರ ನಿಜವಾಗ್ಲೂ ಒಂದು ಅದ್ಭುತವಾದಂಥ ಚಿತ್ರ. ಟಾಕೀಸ್ನಲ್ಲೇ ಹೋಗಿ ನೋಡಿ ನೀವು ಆನಂದಿಸಿ. ಯಾಕೆಂದರೆ ಇದು ಅಲ್ಲಿ ಇಲ್ಲಿ ನೋಡೋಕ್ಕಿಂತ ಥಿಯೇಟ್ರಲ್ಲೇ ಹೋಗಿ ಕಣ್ ತುಂಬಿಸ್ಕೊಂಡು ಈ ಚಿತ್ರ ಯಶಸ್ವಿ ಮಾಡಿದರೆ ಯಶಸ್ವಿ ಇನ್ನೂ ಗೊಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಸದ್ಯಕ್ಕೆ ಮಾದೇವ ಚಿತ್ರ ಅದ್ಭುತವಾದಂಥ ಚಿತ್ರ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.